ಏ, ಮೇಲಿಂದ ಮೇಲೆ ಫೋನ್ ಮಾಡ್ತಿದ್ದಾನೆ ಕಣೋ, ಏನೋ ಮಾಡೋದು?
ಅರ್ಧ ಗಂಟೆ ಆಗುತ್ತೆ ಅಂತ ಹೇಳು, ಇಲ್ಲಾಂದ್ರೆ ನಾವೆಲ್ಲ ಲೊಕೇಶನ್ ಕಳಿಸ್ತೀವಿ, ಅಲ್ಲಿಗೆ ಬಾ ಅಂತ ಹೇಳು.
ಹಲೋ ಹಲೋ, ಏನಾದ್ರೂ ಮಾತಾಡೋ, ಯಾಕೋ ಸುಮ್ಮನೆ ಇದೆಯಾ?
ಹಲೋ, ಅರ್ಧ ಗಂಟೆ ಆಗುತ್ತೆ ಕಣೋ.
ನೋ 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 ನೋ, ನಾನು ಅಷ್ಟೊತ್ತು ಕಾಯಕ್ಕಾಗಲ್ಲ.
ಕಾಯಕ್ಕಾಗಲ್ಲ ಅಂತಿದ್ದಾನೆ, ತಗೋ ಮಾತಾಡು.
ಹಲೋ, ಕಾಯಕ್ಕಾಗಲ್ಲ ಅಂದ್ರೆ ನಾವೆಲ್ಲ ಲೊಕೇಶನ್ ಕಳಿಸ್ತೀವಿ, ಅಲ್ಲಿಗೆ ಬಾ.
ಮೊದ್ಲೇ ಹೇಳ್ಬಾರ್ದಾ? ಇಷ್ಟೊತ್ತಿಗೆ ನಾನು ಅಲ್ಲಿ ಇರ್ತಿದ್ದೆ. ಸರಿ, ಬೇಗ ಲೊಕೇಶನ್ ಕಳ್ಸು.
ತಗೊಳ ಲೊಕೇಶನ್ ಅಂತ ಕಳ್ಸು. ಒಳ್ಳೆ 7 ತಿಂಗಳು ಹುಟ್ಟಿದ ಮಗಳು ಆಡ್ತಾನೆ. ಈ ಡಬ್ಬದ ಮುಚ್ಚಲು ಯಾಕೋ ತೆಗ್ಯಕ್ಕೆ ಆಗ್ತಿಲ್ವೇ? ಅಲ್ಲಿ ಯಾರೋ ಇದಾರೆ, ತಡಿ, ಅವ್ರ ಕೈಲಿ ಹೇಳೋಣ.
ಸ್ವಲ್ಪ ಈ ಡಬ್ಬದ ಮುಚ್ಚಳ ತೆಗೆದುಕೊಡ್ತೀರಾ?
ಮುಚ್ಚಳ ತೆಗಿಯಕ್ಕಾಗ್ತಿಲ್ವಾ? ನೀವೇನಕ್ಕೆ ಟೈಟಾಗಿ ಹಾಕಿದ್ರಿ? ನನ್ ಕೈಯಲ್ಲಾಗಲ್ಲಪ್ಪ. ಏ ನೋಡು ಸ್ವಲ್ಪ.
ಅಯ್ಯೋ, ಅದಕ್ಕೇನಂತೆ, ನಾನಿಲ್ಲದೆ ಸೋಷಿಯಲ್ ಸರ್ವಿಸ್ಗೋಸ್ಕರ ನಾನು ಹಿಂಗ್ ಹೋಗಿ ಹಿಂಗ್ ಬಂದೆ.
ಲೊಕೇಶನ್ ಇಲ್ಲೇ ತೋರಿಸ್ತಿದೆಯಲ್ಲ. ಹಾ, ಮರದಲ್ಲಿ ಎಂಡಾಯ್ತು. ಮರದ ಮೇಲೆ ಏನಾದ್ರೂ ಹತ್ಕೋತಿದಾರಾ? ಇಲ್ವಲ್ಲ? ಹಾ ಸರಿ, ಲೊಕೇಶನ್ ಎಂಡ್. ಏನ್ ಮಾಡೋದು? ಫೋನ್ ಮಾಡಿದ್ರೆ ಸರ್ಪ್ರೈಸ್ ಇರಲ್ಲ, ಬೇಗ ಬರ್ಬೇಕಂತ ಓಡ್ಕೊಂಡು ಬಂದೆ. ಇಲ್ಲೇ ಎಲ್ಲಾದ್ರೂ ಬಿದ್ದಿರ್ತಾರೆ, ಹೋಗೋಣ.
ಎಲ್ಲಾದ್ರೂ ಇವರು ಮುಚ್ಲು ಡಬ್ಬ ತೆಗ್ಯೋದ್ ಹೇಗೆ ಅಂತ ಪ್ರಾಕ್ಟೀಸ್ ಮಾಡ್ಕೊಂಡ್ ಬರಕ್ ಹೋದ್ರಾ?
ಇವ್ರು ಹೋಗ್ ಬರೋಷ್ಟರಲ್ಲಿ 10 ಮುಸ್ಲು ಡೆಬ್ಬಿ ತೆಗಿಬೋದು.
ಬಂದೇ ಬಿಟ್ಟೆ, ತಗೊಳ್ಳಿ ತೆಗಿಲಿ ಅಂತ ಹೇಳ್ಬೇಡಿ. ಇಲ್ಲಿ ಜ್ಯೋತಿಷ್ಯರು ಅವ್ರ ಹತ್ರ ಕೇಳ್ಕೊಂಡು ಬಂದೆ.
ಏನೋ ಹೊಸ ಕತೆ ಹೊಡಿತಿದ್ದಾನಲ್ಲ, ಜ್ಯೋತಿಷ್ಯ. ಜ್ಯೋತಿಷ್ ಏನ್ ಹೇಳಿದ್ರ?
ಏನು ಮುಚ್ಚಲ ತೆಗ್ಯೋದ್ಕೆ ಜ್ಯೋತಿಷ್ಯ ಹತ್ರ ಕೇಳ್ಕೊಂಡ್ ಬಂದ? ಹೌದು, ಇವತ್ತು ಶನಿವಾರ, ಖಾಲಿ ಡಬ್ಬನ ಮುಚ್ಚಳ ತಗೊಂಡ್ರೆ ಕೈನು ಖಾಲಿ ಆಗುತ್ತಂತೆ, ಗೊತ್ತಾ?
ಆ ಏನೋ ಇದು ಹೊಸ ವರ್ಷ ಶುರು ಮಾಡ್ಕೊಂಡಿದ್ಯಾ?
ಹಾ, ಇಲ್ಲಿದ್ದೀರಾ ನೀವು? ಹಾ, ಯಾರಿವರು? ಏನ್ ಡಬ್ಬ? ಓ, ಗಣೇಶ ಕಲೆಕ್ಷನ್. ಇನ್ನೂ ಹಬ್ಬನೇ ಬಂದಿಲ್ಲ, ಆಗ್ಲೇ ಕಲೆಕ್ಷನ್ ಸ್ಟಾರ್ಟ್ ಮಾಡಿದ್ರ? ಹೋಗಿ ಹೋಗಿ ಕೆಲ್ಸ ನೋಡೋಗಿ. ಹಾ, ಏನ್ ಹಾಗ್ ನೋಡ್ತಿದ್ದೀರಾ? ನಡೀರಿ, ನನ್ ಜೇಬಲ್ 5 ಪೈಸೆನೂ ಇಲ್ಲ ಅಪ್ಪ, ಖಾಲಿ ಖಾಲಿ. ನಡೀರಿ.
ಹಾ, ಏನು ಖಾಲಿ ಖಾಲಿನ? ಲೋ, ಇವತ್ತು ಶನಿವಾರ ಕಣೋ, ಖಾಲಿ ಖಾಲಿ ಅಂತಿದ್ದಲ್ಲ. ನೀನು ಆ ಡಬ್ಬದ ಮುಚ್ಚಳ ಟಿಕ್ಕಿ ಕುಗ್ಬೇಡ, ಸರಿನಾ?
ಹಾ, ಕೇಳಿಸ್ತು ಕೇಳಿಸ್ತು. ಆ ತರ ಏನಿಲ್ಲ ಕಣೋ, ಪಾಪ ಡಬ್ಬನ್ ಮುಚ್ಲ ಅಂತ ತಕ್ಕೊಡ.
ಏನು ಡಬಲ್ ಮುಚ್ಚಳ ತೆಗಿಬೇಕಾ? ಅಷ್ಟೇನಾ? ಹಿಂಗೋಗಿ ಹಿಂಗ್ ತೆಗೆದ್ ಬರ್ತೀನಿ. ಕೊಡಿಲೆ. ಆಗಲ್ಲ ನನ್ ಕೈಲಿ.
ಆಗಲ್ವಾ ನಿನ್ ಕೈಲಿ? ಅಲ್ಲಿಗೆ ಪ್ರೂವ್ ಆಯ್ತು, ಗಂಡ್ ಮಕ್ಳಿಗಿಂತ ಹೆಣ್ಮಕ್ಳೇ ಸ್ಟ್ರಾಂಗ್.
ಇಷ್ಟೊತ್ತು ಕಾಯಕ್ಕಾಗಲ್ಲ ನನ್ನ ಹತ್ರ.
ನನಗೆ ಯಾಕೆ ಪುನೀತ, ನನ್ನ ಹತ್ರ ಏನು ಕನ್ನಡ ಭಾಷೆ?
ಇಷ್ಟೊತ್ತು ಕಾಯಕ್ಕಾಗಲ್ಲ ನನ್ಗೆ, ಬೇರೆ ಕೆಲಸ ಇದೆ. ಇಷ್ಟೊತ್ತು ಕಾಯಕ್ಕಾಗಲ್ಲ ನನ್ನ ಹತ್ರ.
ನನಗೆ ಪುನೀತ ಯಾಕೆ?
ನನಗೆ ಇಷ್ಟೊತ್ತು ಕಾಯಕ್ಕಾಗಲ್ಲ.
ಇಷ್ಟೊತ್ತಿಗೆ ನಾನು ಅಲ್ಲಿರ್ತಿದ್ದೆ ತಾನೇ? ಆಕ್ಷನ್.
ಮೊದ್ಲೇ ಹೇಳ್ಬಾರ್ದು ತಾನೆ?
ಮೊದ್ಲೇ ಹೇಳ್ಬಾರ್ದಾ? ಆಕ್ಷನ್.
ಮೊದ್ಲೇ ಹೇಳ್ಬಾರ್ದಾ? ಇಷ್ಟೊತ್ತಿಗೆ ನಾನು ಅಲ್ಲಿ ಇರ್ತಿದ್ದೆ ತಾನೆ?
ರೆಡಿ ರೆಡಿ, ಒಟ್ಟಿಗೆ ತಗೋ ಅದನ್ನ. ಆಕ್ಷನ್.
ನಾನು ಅಷ್ಟೊತ್ತು ಕಾಯಕ್ಕಾಗಲ್ಲ.
ಆ ವಾಯ್ಸ್ ಬಿಡ್ಬೇಕು ನೀನು. ಕಾಯಕ್ಕಾಗಲ್ಲ, ಕಾಯಕ್ಕಾಗಲ್ಲ,
ಕಾಯಕ್ಕಾಗಲ್ಲ.
ಅಲ್ಲಿ ಆ ಬರ್ತಾ ಇದೆಲ್ಲ, ಆ ವಾಯ್ಸ್ ತೆಗೆದು ಬಿಡ್ಬೇಕು.
ಆಗಲ್ಲ.
ಆ ಆಹ್ ಅಂತ ಎಂಡ್ ತೆಗೋತಿಯಲ್ಲ, ಅದು ತಗೋಬೇಡ, ಓಕೆನಾ?
ಇಷ್ಟೊತ್ತಿಗೆ ನಾನು ಅಲ್ಲಿ ಇರ್ತಿದ್ದೆ ತಾನೆ? ಸರಿ, ಬೇಗ ಬೇಗ ಲೊಕೇಶನ್ ಕಳ್ಸು.
ಬೇಗ ಬೇಗ ಕಳ್ಸು ಅಂದ್ರೆ ಏನು? ಬೇಗ ಬೇಗ ಲೊಕೇಶನ್, ಬೇಗ ಲೊಕೇಶನ್, ಬೇಗ ಬೇಗ ಲೊಕೇಶನ್ ಕಳ್ಸು ಅಂದ್ರೆ ರಾಂಗ್ ಆಗುತ್ತೆ.
ಬೇಗ ಲೊಕೇಶನ್ ಕಳ್ಸು.
ಫೋನ್ ಹಿಂಗಿಟ್ಕೋ, ಕ್ಯಾಮ್ರಾ ಎಲ್ಲಿದೆ ಸ್ವಲ್ಪ ಹಿಂಗಿಟ್ಕೋ. ಇವಾಗ ಕೈ ಚೇಂಜ್ ಮಾಡ್ಕೋ, ಫೋನು ಮಾತಾಡ್ತಾ ಮಾತಾಡ್ತಾ ಚೇಂಜ್ ಮಾಡ್ಬೇಕು, ಕಂಟಿನ್ಯೂಟಿ ಬೇಕಲ್ವಾ? ಇರು, ಆಫ್ ಆಗ್ಲಿ ಅದು.
ರೋಲಿಂಗ್.
ಆಕ್ಷನ್.
ಮೊದ್ಲೇ ಹೇಳ್ಬಾರ್ದ?
ಚೇಂಜ್ ಮಾಡ್ಬೇಕು ಆಕ್ಷನ್ಗೆ ಫೋನು. ಆಕ್ಷನ್.
ಮೊದ್ಲೇ ಹೇಳ್ಬಾರ್ದ?
ಟೆನ್ಷನ್ ಅಲ್ಲೇ ಇರ್ಬೇಕು, ಕೂಲಾಗಿ ಚೇಂಜ್ ಮಾಡ್ಬಾರ್ದು, ಫಾಸ್ಟ್ ಅಲ್ಲಿ ಕೋಪದಲ್ಲಿ. ಆಕ್ಷನ್.
ಅದ್ರಲ್ಲಿ ಆಯ್ತು ನಿನ್ ಲೊಕೇಶನ್ ಕಳ್ಸಕ್ಕೆ.
ಆಕ್ಷನ್.
ಛೀ, ಬರೀ ಓಳ್ ಬಿಡೋದ್ರಲ್ಲಿ ಆಯ್ತು.
ಫಾಸ್ಟ್ ಇರ್ಬೇಕು. ಹಲೋ, ಅರ್ಧ ಗಂಟೆ ಆಗತ್ತೆ ಕಣೋ, ಸ್ವಲ್ಪ ಜೋರು ವಾಯ್ಸು.
ಹಾ ಅಲ್ಲೋ, ಅರ್ಧ ಗಂಟೆ ಆಗುತ್ತೆ ಕಣೋ.
ಅರ್ಧ ಗಂಟೆ ಹೇಳಕ್ಕೆ ಅರ್ಧ ಗಂಟೆ ಮಾಡ್ತಿದ್ಯಾ? ಫಾಸ್ಟ್ ಆಗಿ ಹೇಳು.
ಅರ್ಧ ಗಂಟೆ ಆಗುತ್ತೆ ಕಣೋ.
ಫೋರ್ಸೇ ಇಲ್ಲ ಕಣೋ ನಿಂಗೆ. ರೆಡಿ ಸರ್.
ಇಲ್ಲಿ ಅಲ್ಲಿಂದ ಒಟ್ಟಿಗೆ ಹೋಗೋಣ.
ಈ ಅಲ್ಲಿಂದಲ್ಲ, ಇಲ್ಲಿಂದನೇ ಒಟ್ಟಿಗೆ ಹೋಗೋಣ ಅಷ್ಟೇ. ಎದುರುಗಡೆ ನೋಡ್ತಾ ಇರು. ಅಂದ್ರೆ ಫುಲ್ ಈ ಕಡೆ ಎಲ್ಲ ನೋಡು. ಆಕ್ಷನ್.
ಕಾಯಕ ಕೈಲಿ
ರೆಡಿ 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 ಇರು. ಅಲ್ಲಿ ಯಾರೋ ಕಾಣಿಸ್ತಿದ್ದಾರೆ, ಅವ್ರಿಗೆ ಹೇಳೋಣ ಬಾ ಅಂತ ಹೋಗ್ಬೇಕು. ಸರಿ, ಫಾಸ್ಟ್ ಬರ್ಬೇಕು, ಬರ್ತಾ ಇರ್ಬೇಕು. ಅಯ್ಯೋ, ಈ ಡಬ್ಬದ ಮುಚ್ಚಲ ಸ್ವಲ್ಪ ಸ್ಲೋ ತಗೋ, ನನ್ ಕೈಲಿ ಯಾಕೋ ತೆಗಿಯಕ್ಕೆ ಆಗ್ತಿಲ್ಲ. ಆಕ್ಷನ್.
ಅವ್ರನ್ನ ಕೇಳೋಣ.
ಅವ್ರನ್ನ ಕೇಳೋಣಲ್ಲ, ಅವ್ರಿಗೆ ಹೇಳೋಣ. ಅಯ್ಯೋ, ಈ ಮುಚ್ಚಳ ಯಾಕೋ ನನ್ ಕೈಲಿ ತೆಗಿಯಕ್ಕೆ ಆಗ್ತಿಲ್ವೇ, ಏನಾಗಿದೆ ಇದಕ್ಕೆ? ಏ, ಅಲ್ಲಿ ಯಾರೋ ಕಾಣಿಸ್ತಿದ್ದಾರೆ, ಅವ್ರಿಗೆ ಹೇಳೋಣ ತಡಿ. ಹಂಗೆ ನೋಡ್ಬೇಕು.
ಅಯ್ಯೋ, ಈ ಡಬ್ಬದ ಮುಚ್ಚಳ ಯಾಕೋ.
ಈ ಡಬ್ಬ ಅಂದಾಗ ಟೈಟ್ ಹಿಂಗ ಅನ್ಬೇಕು. ನೋಡು, ಹಾ ಅಲ್ಲಿ ಯಾರೋ ಇದಾರೆ. ಹಾ ಅಲ್ಲಿ ಯಾರೋ ಇದ್ದಾರೆ, ಅವ್ರ ಹತ್ರ ಹೇಳ್ತೀನಿ.
ಹಾ ಹಾ, ಅಲ್ಲಿ ಯಾರೋ ಇದ್ದಾರೆ ಅವ್ರ.
ಇವ್ರಿಗೆ ಹಾ ಅಲ್ಲಿ ಯಾರೋ ಇದ್ದಾರೆ, ಅವ್ರಿಗೆ ಹೇಳ್ತೀನಿ
ಹಾ, ಅಲ್ಲಿ ಯಾರೋ ಇದ್ದಾರೆ, ಅವ್ರಿಗೆ ಹೇಳ್ತೀನಿ.
ಅಂತ ಮತ್ತೆ ಆ ತರ ಬರ್ಬೇಕು. ಫಸ್ಟ್ ನೋಡ್ಬೇಕು, ಅಬ್ಸರ್ವ್ ಮಾಡ್ಬೇಕು. ನೀವಿಬ್ರು ಲೊಕೇಶನ್ ಕಳಿಸ್ತಾ ಇರು, ನೀನು ನೋಡ್ತಾ ಮಾಮೂಲಿ ಆಟ ಆಡ್ತೀವಿ. ಆಕ್ಷನ್. ಅಲ್ಲ ನೀರು ಇರು ಇರು, ಅವನೇನು ಮಾಡ್ತಾ ಇರೋದು, ಹಿಡ್ಕೋದು, ಏನು ತೊಂದರೆ ಇಲ್ಲ, ಹಿಡ್ಕೋಬೋದು. ಆಕ್ಷನ್. ಕುಂತಿದಾರ ಬರೋಣ, ಕೂತಿದಾರ ಇಲ್ವಲ್ಲ, ಆ ಕಡೆ ಕಡೆ ನೋಡು.
ಹತ್ ಕೂತಿದ್ದಾರ? ಇಲ್ವಲ್ಲ,
ಏನ್ ಮಾಡೋದೀಗ?
ಏನ್ ಮಾಡೋದೀಗ?
Location end.
Location end.
ಹಾ ಅಂತ ಪಾಸ್ ಆಗಿ ಬಾ.
ಲೊಕೇಶನ್.
ಆಕ್ಷನ್.
ಎಲ್ಲಾದ್ರೂ
ಫಸ್ಟ್ ನೋಡು, ಒಂಚೂರು ಎಕ್ಸ್ಪ್ರೆಷನ್ ಕೊಡು.
ಎರಡನೇದನು
ಮುಚ್ಚಿದ ಡಬ್ಬ ಹೇಗ್ ತೆಗಿಯೋದು ಅಂತ ಪ್ರಾಕ್ಟೀಸ್ ಮಾಡ್ಕೊಂಡು ಬರಕ್ ಹೋದ್ರಾ? ಆಕ್ಷನ್.
ಎಲ್ಲಾದ್ರೂ ಇವರು ಮುಚ್ಚಲು ಡಬ್ಬ ತೆಗಿಯೋದು ಹೇಗೆ ಅಂತ ಪ್ರಾಕ್ಟೀಸ್ ಮಾಡ್ಕೊಂಡ್ ಬರಕ್ ಹೋದ್ರಾ?
Ready ready ready.
ಬಂಡೆ ಬಿದ್ದೆ.
ಹಾ ತಗೊಳ್ಳಿ, ತೆಗೀರಿ. ಆಕ್ಷನ್.
ಏನೋ ಹೊಸ ಕತೆ ಹೊಡಿತಿದ್ದಾನೆ.
ಜೋರು ಜೋರು ಸ್ವಲ್ಪ. ಆಕ್ಷನ್.
ಏ ನಮ್
ಹಾ ಆಕ್ಷನ್. ಇವತ್ತು ಶನಿವಾರ ಗೊತ್ತಾ? ಖಾಲಿ ಡಬ್ಬದ ಮುಚ್ಚಳ ತೆಗೆದ್ರೆ. ಆಕ್ಷನ್.
ಹೌದು,
ಅಲ್ಲ ಹೌದು, ಅಷ್ಟು ಕೇರ್ಲೆಸ್ ಆಗಲ್ಲ. ಹೌದು. ಆಕ್ಷನ್.
ಹೌದು, ಇವತ್ತು ಶನಿವಾರ.
ಅದು ಶನಿವಾರ, ಅದನ್ನ ಬಿಸಾಕ್ಬೇಡ. ಹೌದು, ಇವತ್ತು ಶನಿವಾರ.
ಆಕ್ಷನ್.
ಹೌದು, ಇವತ್ತು ಶನಿವಾರ.
ಹೌದು, ಸ್ವಲ್ಪ ಗಟ್ಟಿಯಾಗಿ ಹೇಳು, ಕಾನ್ಫಿಡೆಂಟ್ ಆಗಿ ಹೇಳು. ಆಕ್ಷನ್.
ಹೌದು, ಇವತ್ತು ಶನಿವಾರ. ಖಾಲಿ ಡಬ್ಬನ ತಗೊಂಡ್ರೆ.
ಖಾಲಿ ಡಬ್ಬದ ಮುಚ್ಚಳ ಅಲ್ಲಿವರೆಗೂ ಹಂಗೆ ಇರಬೇಕು ಕೈ ಶಟ್ಗಿಂದ. ಹೌದು, ಇವತ್ತು ಶನಿವಾರ. ಆಕ್ಷನ್.
ಹೌದು, ಇವತ್ತು ಶನಿವಾರ.
ಮೂರು ಜನರನ್ನು ನೋಡ್ಬೇಕು. ಆಕ್ಷನ್.
ಹೌದು ಮ್ಯಾಮ್, ಅವ್ರು ಜ್ಯೋತಿಷ್ರು ಅಂತ ಹೇಳ್ಬೇಕು.
ಹೇಳಾಯ್ತು, ಅವ್ರದ್ದು ಕ್ಲೋಸ್ ಅಪ್ ಎಲ್ಲ ಆಯ್ತು, ನಿಂದೆ ಬಾಕಿ. ಆಕ್ಷನ್.
ಹೌದು, ಇವತ್ತು ಶನಿವಾರ.
ನೋಡೋ ಮೂರು ಜನರನ್ನ. ಆಕ್ಷನ್.
ಹೌದು, ಇವತ್ತು ಶನಿವಾರ. ಖಾಲಿ ಡಬ್ಬನ್ ಮುಚ್ಚಳ ತಗೊಂಡ್ರೆ ಕೈಲು ಖಾಲಿ ಆಗುತ್ತೆ ಅಂತೆ, ಗೊತ್ತಾ?
ರೆಡಿ ರೆಡಿ, ಕೈ ಮೇಲೆ ಕ್ಲೋಸಪ್ ಇಷ್ಟೇ ಇದೆ. ಸ್ವಲ್ಪ ಹಂಗೆ ಮಾಡಿದ್ರೆ ನಿನ್ನ ಮುಖ ಕಾಣಬೇಕಲ್ಲ, ಹಾಂ ಅಷ್ಟು ಬರಬೇಕು ಕೈ. ಕ್ಲೋಸಪ್ ಅಂದರೆ ಇಷ್ಟೇ ಇರುತ್ತೆ ನೋಡು. ಹಾಂ ರೆಡಿ, ನೋಡ್ತಾ ಇರು. ಆ್ಯಕ್ಷನ್. ಹಾಂ ಫಸ್ಟ್ ಎಕ್ಸ್ಪ್ರೆಷನ್ ಕೊಡು. ಹಾಂ ಆ್ಯಕ್ಷನ್. ಇರು ಇರು. ಆ್ಯಕ್ಷನ್.
ಏನು ಇದು ಹೊಸ ವರ್ಷ ಶುರು ಮಾಡ್ಕೊಂಡಿದ್ಯಾ?
ವರ್ಷ ಅಲ್ಲ, ವರ್ಷೆ. ಹಾಂ ಏನಾಯ್ತು, ಹೊಸ ವರ್ಷ ಶುರು ಮಾಡ್ಕೊಂಡಿದ್ಯಾ?
ಶನಿವಾರ ಕಣೋ, ಖಾಲಿ ಖಾಲಿ ಅಂತಿದ್ಯಲ್ಲ ಇವತ್ತು.
ಅಪ್ಪಿ ತಪ್ಪಿ ಎಕ್ಸ್ಪ್ರೆಷನ್ ಅಲ್ಲಿ ಮಾಡು. ಆಕ್ಷನ್.
ಖಾಲಿ ಖಾಲಿನ ಇವತ್ತು ಶನಿವಾರ ಕಣೋ, ಖಾಲಿ ಖಾಲಿ ಅಂತಿದ್ಯಲ್ಲ. ಅಪ್ಪಿ ತಪ್ಪಿನು ಆ ಡಬ್ಬನ್ ಮುಚ್ಚಳ ತೆಗಿಯೋಕ್ ಹೋಗ್ಬೇಡ, ಸರಿನಾ?
ನೋಡು ನೋಡು, ಕ್ಯಾಮ್ರಾ ಎಲ್ಲಿದೆ ನೋಡು, ನೀನ್ ಎಲ್ಲಿದ್ಯಾ ನೋಡು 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 ನೋಡು, ಹೆಂಗ್ ಬರ್ಬೇಕು ನೋಡು, ಹೆಂಗ್ ಬರ್ಬೇಕು.
ನಂಗೆ
ಆ ಏನು ಖಾಲಿ ಖಾಲಿನಾ ಅದು ಎಕ್ಸ್ಪ್ರೆಷನ್. ಆಕ್ಷನ್.
ಏನು ಖಾಲಿ ಖಾಲಿನ? ಇವತ್ತು ಶನಿವಾರ ಕಣೋ, ಖಾಲಿ ಖಾಲಿ ಅಂತಿದ್ಯಲ್ಲ. ಅಪ್ಪಿ ತಪ್ಪಿನು ಆ ಡಬ್ಬನ್ ಮುಚ್ಚಳ
ಆ ಡಬ್ಬದ ಮುಚ್ಚಳ ಅಂದಾಗ ಆ ಡಬ್ಬದ ಮುಚ್ಚಳ ತೋರ್ಸು.
ಆ ಡಬ್ಬನ್ ಮುಚ್ಚಳ ತೆಗಿಯೋಕ್ ಹೋಗ್ಬೇಡ, ಸರಿನಾ?
ಇರು ಇರು, ಎಲ್ಲಿಗೆ ಹೋಗ್ತೀಯ ಡೈಲಾಗ್ ಮುಗಿದ್ಮೇಲೆ? ದೀಕ್ಷು, ಡಬ್ಬದ ಮುಚ್ಚಳ ಅಂತ ನಿನ್ ಕಣ್ಣು ಹೋಗ್ಬೇಕಲ್ಲ ದೀಕ್ಷು, ಹಿಂಗ್ ಹೋಗ್ಬೇಕಲ್ಲ ಪುಟ. ಒನ್ ಮೋರ್ ಮಾಡು ಹೋಗು.
ಆ ಡಬ್ಬನ್ ಮುಚ್ಚಳ ತೆಗಿಯೋಕ್
ಆ ಡಬ್ಬದ ಮುಚ್ಚಳ ಅಂದಾಗ ನೋಡ್ ದೀಕ್ಷು, ಹೇಳಿದ ಅರ್ಥ ಆಗ್ತಿದ್ಯಾ? ಮಾಡ್ಕೋ, ಈ ಕಡೆ ತಿರುಗು.
ಆ ಡಬ್ಬನ್ ಮುಚ್ಚಳ ತೆಗಿಯೋಕ್ ಹೋಗ್ಬೇಡ, ಸರಿನಾ?
ಆ ಡಬ್ಬದ ಮುಚ್ಚಳ ಸ್ವಲ್ಪ ಟೈಮ್ ಕೊಡು.
ಆ ಡಬ್ಬ ಮುಚ್ಚಳ, ಆ ಡಬ್ಬನ್ ಮುಚ್ಚಳ,
ಡಬ್ಬದ ಮುಚ್ಚಳ ಅಲ್ಲೇ ಇರು, ಅಲ್ಲೇ ಇರು, ಕುತ್ತಿಗೆ ಹಂಗೆ ಇರು. ಆ ಡಬ್ಬದ ಮುಚ್ಚಳ.
ಆ ಡಬ್ಬನ್ ಮುಚ್ಚಳ ತೆಗಿಯಕ್ ಹೋಗ್ಬೇಡ.
ಹಾ ರೆಡಿ, ಹೋಗು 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 ಹೋಗು. ಆಕ್ಷನ್.
ಆ ಖಾಲಿ ಖಾಲಿನ ಇವತ್ತು ಶನಿವಾರ ಕಣೋ, ಖಾಲಿ ಖಾಲಿ ಅಂತಿದ್ಯಲ್ಲ. ಅಪ್ಪಿ ತಪ್ಪಿನು ಮ್ಯಾಮ್ ಏನದು?
ಆ ಡಬ್ಬದ ಮುಚ್ಚಳ ಡೈಮಂದಿಗೆ ಹೋಗ್ತೀನಿ ನೋಡಮ್ಮ.
ಅದೆಲ್ಲ ಕಡೆನೂ ಓಡಾಡ್ಕೊಂಡು ಫಾಸ್ಟ್ ಫಾರ್ವರ್ಡ್ ಆಗುತ್ತೆ ಎಲ್ಲ, ಆ ಕಡೆ ಎಲ್ಲ ಓಡಾಡು.
ಮ್ಯಾಮ್, ಆ ಕಡೆ, ಈ ಕಡೆ, ನಾನು ಈ ಕಡೆ.
ಇನ್ನೊಂದ್ಸಲ ಬೇಕಾದ್ರೆ ಎಲ್ಲ ಮಾಡುವ. ನಿನ್ ತಲೆ ಬೇಡ, ಅವನ ತಲೆ, ಒಬ್ಬನ ತಲೆ ಇಲ್ಲ, ಇಬ್ಬರ ತಲೆ ಮೇಲೆ ಹಿಂಗೆ. ಮತ್ತೆ ವೆಯ್ಟ್ ಅಂತ ಎಲ್ಲ ಆ ಥರ ಸ್ವಲ್ಪ ಕಾಮಿಡಿ ಥರ ಮಾಡೋದು. Ready sir? ಹ್ಞೂ.